ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಆಂಟಿ, ನಮ್ಮ ಮಮ್ಮಿಯವರ ನಾಲ್ಕನೇ ತಂಗಿ ಇವರು. ಎಷ್ಟು ದಿನಕ್ಕೆ ಬಂದ್ರು, ಅದಕ್ಕೆ ಈಗ ಮಾತಾಡ್ತೀನಿ. ಮೊಮ್ಮಗಳು ನೋಡಿ ಆ ಅಂತ ಶಾಕ್. ಯಾವಾಗ ಬಂದು ನೋಡಿದ್ರೆ ತಾನೇ ಗೊತ್ತಾಗದು ಎಷ್ಟೇಟ್ ಆಗಿದ್ದಾಳೆ ಅಂತಿದ್ದಾಳೆ. ಆ ಕಡೆ ಅಜ್ಜಿ ಕಡೆ ಅಂತ ನೋಡಮ್ಮ ಖುಷಿ.
ಅಂದರೆ ಅವಳು ನೋಡಿ ನಮ್ಮ ಚಿಕ್ಕಮ್ಮಗೆ ತುಂಬ ಖುಷಿ ಆಗೈತೆ. ಹಂಗಾಗಿ ಅವಳಿಗೆ ಉಪ್ಪ ಮೇಲೆ ಉಪ್ಪ ಕೊಡ್ತಿದ್ದಾಳೆ. ಹಿಂಗೆ ರೆಡಿ ಮಾಡಿದ್ದಾಳೆ ನೋಡಿ ನಮ್ಮ ಅಕ್ಕ.
ಇವಳು ಯಾರು ಗೊತ್ತಾ? ನಮ್ಮ ಆಂಟಿಗೆ ತೋರಿಸಿದ್ನಲ್ಲ, ಅವ್ರ ಮಗಳು ಇವಳು. ಅವ್ರ ಮಗಳು ಇವಳು. ನಾನಿಲ್ಲಿ ಸ್ವೀಟ್ ಪೊಂಗಲ್ ಮಾಡಿದ್ದೀನಿ, ಸಾಯಂಕಾಲ ಪ್ರಸಾದ. ನಾನು ಹಂಗೆ ದೀಪ ಹಚ್ಬಿಟ್ಟಿದ್ದೀನಿ, ಗೊತ್ತಿಲ್ಲದೆ. ನಮ್ಮ ಅಮ್ಮ ಇಡ್ತಾ ಇದ್ದಾಳೆ ಈಗ.
ಇನ್ನು ನನಗಂತೂ ಅಮ್ಮ ಪೂಜೆ ಮಾಡಬೇಡಮ್ಮ, ನೀನೇ ಸಾಯಂಕಾಲ ಅಂದ್ಲು. ಯಾಕಂದರೆ ಬೆಳಗ್ಗೆನೂ ನಾನು ಲೇಟೇ ಬಂದಿದ್ದೆ, ಅಷ್ಟರೊಳಗೆ ಅಮ್ಮ ಪೂಜೆ ಮುಗಿಸಿದ್ಲು. ಹಾಗಾಗಿ ಈಗ ನಾನಂತೂ ದೀಪ ಹಚ್ತಿದ್ದೀನಿ. ಫಸ್ಟ್ ಕೆಳಗೆ ಲಕ್ಷ್ಮಿ ಹತ್ರ ಸಣ್ಣ ದೀಪ ಹಚ್ಚಿ ಆಮೇಲೆ ದೊಡ್ಡ ಹಚ್ಚೋಣ ಅಂತಕಂದರೆ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಬೇರೆ ಬಂದಿದ್ದಾರೆ. ಅವ್ರು ಭಾಳ ಹೊತ್ತಾಯ್ತು ವೆಯ್ಟ್ ಮಾಡಿ. ಹಾಗಾಗಿ ನಾನಂತೂ ಇನ್ನು ಪೂಜೆ ಅಂತೂ ಮುಗಿಸಿದೆ. ನನ್ನ ಚಾನಲ್ ಯಾರು ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಓಕೆನಾ? ಇನ್ನು ನಂದಂತೂ ಪೂಜೆ ನೋಡಿ, ಅರಿಶಿನ ಕುಂಕುಮ ಇರಿಸಿ ಆರತಿ ಮಾಡಿದ್ದೀವಿ ಅಂದರೆ ಮುಗೀತು. ಆರತಿ ಮಾಡಬೇಕು. ಆರತಿ ಮೊಮ್ಮಗಳು ಅಜ್ಜಿ ಮಾಡ್ತಾರೆ. ಅವರೊಂದು ಹಾಡು ಹೇಳ್ಕೊತ ಹೇಗಿದೆ ನೋಡಿ ನೀವೇನೇನೆ ಹೆಂಗಾಡಿದಾರೆ.
ಹಾಡು ಶ್ರೀಲಕ್ಷ್ಮೀ ಗೊರವನಹಳ್ಳಿಯ ಮಹಾಲಕ್ಷ್ಮಿ, ಅರಿಶಿನ ಕುಂಕುಮನ ತರುವೆ, ಬಳಿಗೆ ಚೋಳು ಮುಡಿ.
ಇನ್ನು ನಾನಂತೂ ಪೂಜೆ ಮುಗಿತು, ಆರತಿ ಮುಗೀತು. ಇಷ್ಟರೊಳಗೆ ಎಲ್ಲರಿಗೂ ಉಡಿ ತುಂಬ್ತಾ ಇದ್ದೀನಿ ನೋಡಿ, ಅರಿಶಿನ ಕುಂಕುಮ ಕೊಟ್ಟು. ಯಾಕಂದರೆ ಲಕ್ಷ್ಮೀ ಪೂಜೆ ಅಂದರೆ ಆವಾಗ ರೇರ್ ಮಾಡ್ತಿದ್ರಪ್ಪ, ನಿಮಗೂ ಗೊತ್ತೇ ಇರುತ್ತೆ. ಇವಾಗಂತೂ ಎಲ್ಲ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಕೊತಾರಂದರೆ ತುಂಬ ಕಣ್ಣಿಗೆ, ನನಗಂತೂ ತುಂಬ ಖುಷಿಯಾಗುತ್ತೆ.
ಖುಷಿ.
ರೇಗಿಸ್ತಿದ್ದಾನೆ. ಅಂದರೆ ಲಕ್ಕಿ ಕೂಗ್ತಾ ಇದ್ದಾನೆ, ಅವಳಿಗೆ ಸಿಟ್ಟು ಬರ್ತಿದೆ ಯಾಕೋ ಏನೋ. ಅದೇನಕ್ಕೂ ಅಷ್ಟು ಸಿಟ್ಟು ಅವಳಿಗೆ? ಆ ಸೀರೆ ಹಾಕ್ಕೊಂಡು ಅವೆಲ್ಲ ಹಾಕ್ಕೊಂಡು. ಇಲ್ಲಿ ನೋಡ್ರಿ, ಇಲ್ಲಿ ಅಪ್ಪನ ಮಗಳದು ಖುಷಿ ನೋಡ್ರಿ ಹೇಗಿದೆ ಅಂತ. ಅಪ್ಪ ಬರೋ ಅಷ್ಟೊತ್ತಕ್ಕೆ ಮಗಳು ಹೊರಗಡೆ ವೆಯ್ಟ್ ಮಾಡ್ತಿದ್ದಾಳೆ. ಅವರು ಭಾಳ ಲೇಟ್ ಬಂತು, ಆ್ಯಕ್ಚುಲಿ ಟ್ರೈನು ಲೇಟ್ ಆಯ್ತಂತೆ, ಹಂಗಾಗಿ ಪಾಪ ಭಾಳ ಲೇಟ್ ಆಯಿತು.
ಪಪ್ಪಾಗ ನೋಡಿ ಫುಲ್ ಖುಷಿ. ಅವ್ರು ತಡಿ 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 ಅಂತ ಇದನ್ನ ಮಾಡಿ ಹತ್ರ ಬರ್ರಿ. ಅವ್ರ ಮಗಳು ನೋಡಿ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ ಸಣ್ಣ ಇದ್ರಲ್ಲಿ. ಲಾಲಿಪಾಪ್ ತಂದಿದ್ದಾರೆ, ಹಂಗೆ ತಿಂತಾ ಇದ್ದಾಳೆ. ಇನ್ನ ಡ್ರೆಸ್ಸಸ್ ಇವಳು ಇದು ಮಾಡಿಲ್ಲ. ಅವ್ರ ಪಪ್ಪಂಗಂತೂ ತುಂಬಾ ಖುಷಿ. ಏನ್ ಅನ್ನಿಸ್ತ್ರಿ? ಚೆನ್ನಾಗಿದ್ಯಾ? ನಡಿ.
ಆಲ್ಮೋಸ್ಟ್ ಅರ್ಶಿನ ಕುಂಕುಮ ಕೊಡೋದು ಮುಗಿದಿತ್ತು. ಕೊನೆಗೆ ನಮ್ಮ ದೊಡ್ಡಮ್ಮ ಬಂದಿದ್ಲು. ಅಮ್ಮ ಅಮ್ಮ ನಾನು ಉಡಿ ತುಂಬ್ತೀನಿ ಅಂದ್ಲು ನನ್ನ ಮಗಳು. ಹಂಗಾಗಿ ಅವಳ ಹತ್ರನೇ ಕೊಡಿಸ್ತಿದ್ದೀನಿ. ಅವ್ರು ಎಷ್ಟು ಖುಷಿ ಪಟ್ರಂದರೆ, ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ ಅಲ್ಲೇ ಪಾಪ ಒಂಥರ ಅವಳಿಗೆ ಜಿಷ್ಟಿ ಥರ ತೆಗೆದ್ಲು. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ನೋಡಂತ ಭಾಳ ಖುಷಿ ಆಗೈತೆ ಅವರಿಗೆ. ಎಷ್ಟು ಮುದ್ದಾಗಿ ಮಾಡ್ತಿದ್ದಾಳೋ ಅಂತ ಫುಲ್ಲು ಖುಷಿ ಖುಷಿ ಆಗಿಬಿಟ್ಟಿದೆ ಅವ್ರಿಗೆ ಭಾಳ.
ಈಗ ಇಲ್ಲಿ ನಾನು, ನಮ್ಮಮ್ಮ, ಅಲ್ಲಿ ತಂಗಿ ಮಗಳು ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾಳೆ. ಹಂಗಾಗಿ ನಾನು, ಖುಷಿ, ಅಮ್ಮ ಮೂರು ಜನ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಪಾಪ ಲೇಟ್ ಆಯಿತು, ಆದರೂ ಅವಳು ಫೋನ್ ಮಾಡಿದ್ಲು ಬರ್ರಿ ಬರ್ರಿ ಅಂತ. ಹಾಗಾಗಿ 8:30 ಆಗ್ತಿದೆ ನೋಡಿ. ಆದರೂ ಪಾಪ ಹೋಗಿ ಬರೋಣ ಅಂತ ಅಮ್ಮ ಇನ್ನು ಬಾ ಅಮ್ಮ ಹೋಗೋಣ ಅಂದರೆ ಈಗೆಲ್ಲರೂ ಅಲ್ಲಿ ಹೋಗ್ತಿದ್ದೀವಿ. ನಂದು ಪೂಜೆ ಎಲ್ಲ ಮುಗಿದಿದೆ. 9:30ರಿಂದ 10 ಗಂಟೆ ಆಗ್ತಿದೆ. ಊಟದ ಟೈಮ್ ಆಗಿದೆ. ಹಾಗಾಗಿ ಅಮ್ಮ ಬೇರೆ ಬೆಳಗಿಂದ ಉಪವಾಸ ಇತ್ತು. ಅಮ್ಮ ಎಲ್ಲರಿಗೂ ಬಳಸ್ತಿದ್ದಾರೆ ನೋಡಿ. ಎಲ್ಲರೂ ಕುತ್ಕೊಂಡು ಊಟ. ಇದರಲ್ಲಿ ನನ್ನ ಸಣ್ಣ ತಮ್ಮ ಒಬ್ಬರು ಮಿಸ್ಸಿಂಗು, ನಮ್ಮ ಬಾವ ಒಬ್ಬರು ಮಿಸ್ಸಿಂಗ್ ಆಗಿದ್ದಾರೆ. ಅವರು ಬರ್ಲಿಕ್ಕೆ ಆಗಿಲ್ಲ, ಅವರೆಲ್ಲ ಹೊರಗೆ ಔಟ್ ಸೈಡ್ ಹೋಗಿದ್ದಾರೆ. ಇನ್ನು ಇವನು ನನ್ನ ದೊಡ್ಡ ತಮ್ಮ ಬಾರ ಊಟಕ್ಕೆ ಅಂದರೆ ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾನೆ ಯಾರೋ ಫ್ರೆಂಡ್ ಜೊತೆ. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಇದು ನೋಡಿ ಫ್ರೆಂಡ್ಸ್, ನಮ್ಮ ವಿಡಿಯೋ. ಎಲ್ಲ ಫ್ಯಾಮ್ಲಿ ಜೊತೆ ಈ ಥರ ನಾವು ವರಲಕ್ಷ್ಮಿ ಹಬ್ಬ ಮಾಡ್ಕೊಂಡಿದ್ದೀವಿ. ನನ್ನ ಮದುವೆ ಆದಾಗಿಂದ ನಾನು ಎವ್ರಿ ಇಯರು ಅಮ್ಮ ಮನೆಗೆ ಹೋಗಿರ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟು, ಸಬ್ಸ್ಕ್ರೈಬ್, ಓಕೆನಾ? ಬಾಯ್.